jewelry and lifestyle exhibition organized by ravi aurora very very enchanting we can see that so many shops have come here all promoting the indian culture i pray for lord krishna and lord ganesha that let him bless all success ವಂಡರ್ಫುಲ್ ಎಕ್ಸಿಬಿಷನ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನಮ್ ಇನ್ವಿಟೇಷನ್ ಬೆಲೆ ಕೊಟ್ಟು ಇಷ್ಟು ಜನ ಮಾಧ್ಯಮದವರು ತಂದ್ರೆ ಎಲ್ರಿಗೂ ಥ್ಯಾಂಕ್ ಯು ರವಿ ಅವರಿಗೆ ಕಂಗ್ರಾಚ್ಯುಲೇಷನ್ ಎಷ್ಟು ಬ್ಯೂಟಿಫುಲ್ ಇವೆಂಟ್ ನ ಆರ್ಗನೈಸ್ ಮಾಡುದು ಇಟ್ಸ್ ನಾಟ್ ಈಸಿ ಸೊ ಇಷ್ಟು ಜನ ಒಟ್ಟಿಗೆ ಕರೆತಂದು ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಮಾಡ್ತಿದ್ದಾರೆ ಟ್ವೆಂಟಿ ಸೆವೆಂತ್ ಇವತ್ತು ಇನ್ನು ಇವತ್ತಿಂದ ಮೂರು ದಿನ ಇರುತ್ತೆ ಇವತ್ತು ಇನಾಗ್ರೇಟ್ ಆಗಿದೆ ತರ ಲೈಫ್ ಸ್ಟೈಲ್ಸ್ ಸೀರೆಗಳಾಗಿರ್ಬೋದು ವೆಸ್ಟರ್ನ್ ಡ್ರೆಸ್ ಆಗಿರ್ಬೋದು ಅಂಡ್ ಕೆಲವೊಂದು ಸ್ಟೋರ್ಸ್ ನಾನು ನೋಡ್ತಾ ಇದೆ ನಮ್ ತಾಯಿನ ಕೂಡ ಕರ್ಕೊಂಡ್ಬಂದೆ ನಾವು ನೋಡೋಣ ಇಲ್ಲೇನಿದೆ ಶಾಪ್ ಮಾಡೋಣ ಅಂತ ಸೊ ಐ ವೆರಿ ಹ್ಯಾಪಿ ಟು ಬಿ ಅಸೋಸಿಯೇಟೆಡ್ ವಿತ್ ದಿಸ್ ಥೀಮ್ ಎಲ್ಲರೂ ಬನ್ನಿ ಬಂದು ಎಂಟ್ರಿ ಫ್ರೀ ಇದೆ ಒಂದ್ಸತಿ ಎಕ್ಸಿಬಿಷನ್ ನೋಡ್ಕೊಂಡು ನಿಮ್ಗೆ ಏನ್ ಇಷ್ಟನೋ పర్చేస్ అంతా ఓపెన్ రవింగ్ అండ్ బీన్ సో వెల్ డన్ దాన్సెప్ట్ ఈ రూఫ్ ఫ్రమ్ జరి క్లోదింగ్ Men's wear, women's wear, home furnishings, everything under one roof. So it becomes very easy for people like us to come and find everything at one place only. There's a lot of competition with the online market, so we can't feel the fabric when we buy online. So here, the best part is we can come and feel, and we can also try in on us, and we can have uh, um, suggestions from our family who we are, who we are with. And we can buy. So it. it's very easy. So I request everyone to come on 27, 28, and 29 of this month. And entry is free. Everyone can come. Parking. There's no problem with the parking. I took only one minute to park my car. <laughs> so please come. And the collection here, I haven't seen it yet. But what I can see from here is amazing collection, especially for uh, the Diwali season, for the wedding season the upcoming, which is uh, which is just about to happen the next, for the next month. So you can see a lot of collection related to sarees, lehengas, bridal, everything at one place. I uh, am fashion designer. Lee, Sakeshtu, cinema, television. Uh, ನಿಮಗೆಲ್ಲ ತಿಳಿದಾಗೆ ಗೊತ್ತಿರೋದು ಥ್ಯಾಂಕ್ಸ್ ಸೋ ಮಚ್ ಫಾರ್ ಗೆಟಿಂಗ್ ಗಿವ್ ಯು ಆಪರ್ಚುನಿಟಿ ರವಿ ಅವರ ಸರ್ ಫಾರ್ ಮೇಕಿಂಗ್ ದಿಸ್ ಈವೆಂಟ್ ಗ್ರ್ಯಾಂಡ್ ಸಕ್ಸಸ್ ಆಸ್ ದ ಬ್ಯಾನರ್ ಸೇ ಫ್ಯಾಷನ್ ಸ್ಟೋರೀಸ್ ಅಂತ ಅಂತ ದ ಬ್ಯಾನರ್ ಫ್ಯಾಷನ್ ಸ್ಟೋರೀಸ್ ಅವರು ಎಕ್ಸಿಬಿಷನ್ ಮಾಡೋದು ಸ್ಟೋರೀಸ್ ಅಂದಾಗಲಿ ಇಟ್ಸ್ ಅ ಡಿಫ್ರೆಂಟ್ ಸ್ಟೋರಿ ಫಾರ್ ಎವ್ರಿ ಇಂಡಿವಿಜುವಲ್ ಆರ್ಟಿಸ್ಟ್ ಪ್ರತಿ ಒಂದು ಹಂಡಿ ಎಕ್ಸಿಬಿಷನ್ ಅಲ್ಲಿ ಬಂದಿರೋರಿಗೆ ಒಂದು ಕಥೆ ಇದೆ ಆ ಕತೆ ಮುಖಾಂತರ ಅವರು ಪದಾರ್ಥನ ಮಾರ್ಲಿಕ್ಕೆ ತಂದು ಡಿಸ್ಪ್ಲೇ ಮಾಡ್ತಾರೆ ನಿಮಗೆ ತಿಳಿದಾಗೆ ಇದು ಲೈಫ್ ಸ್ಟೈಲ್ ಎಕ್ಸಿಬಿಷನ್

ಹಂಡ್ರೆಡ್ ಇಂಡಿಯಾ ಸ್ಟಾಸ್ ಇರಲಿ ಸಾರೀಸ್ ಇರಲಿ ಕುರ್ತೀಸ್ ಇರಲಿ ಫಾರ್ ಆಲ್ ನೀವು ನೀವು ಹೇ ಈಗ ಮಾಡಿ ಬರಬೇಕು ಅದೆಲ್ಲ ಐಟಮ್ಸ್ ಇದೆ ವೆಡ್ಡಿಂಗ್ ಬೇಕು ಡೈಲಿ ವೇರ್ ಬೇಕು ಬೇಕು ಡಿಸೈನರ್ಸ್ ಫರ್ನಿಚರ್ಸ್ ಬೇಕು ಮನೆ ಮನೆ ಕಟ್ಟಿದ್ರೆ ಮನೆಗೆ ಏನೇನು ಐಟಮ್ಸ್ ಬೇಕು ಹೋಮ್ ಬೇಕೋಸ್ ಬೇಕು ಫರ್ನಿಚರ್ ಎಲ್ಲ ಕಂಪ್ಲೀಟ್ಲಿ ಎವ್ರಿಥಿಂಗ್ ಇಸ್ ಅವೈಲೇಬಲ್ ಒನ್ ಅದರಲ್ಲಿ ಸೊ ನಾವು ನಿಮ್ ಎಲ್ಲರಿಗೂ ಇನ್ವೈಟ್ ಮಾಡ್ತಾ ಇದೀವಿ ಪರ್ಸನಲ್ ಗೆ ಇಟ್ ಈಸ್ ಟ್ವೆಂಟಿ ಸೆವೆನ್ ಟ್ವೆಂಟಿ ಟ್ವೆಂಟಿ ನೈನ್ ಗೇಟ್ ನಂಬರ್ ಫೈವ್ ಜಿಂಗ್ ಸರ್ ಅಲ್ಲಿ ಮಾಡ್ತಾ ಇದ್ದೀವಿ ನಾವು ಇದು ಎಕ್ಸಿಬಿಷನ್ ಇಂಡಿಯನ್ ಜುವೆಲ್ರಿ ಅಂಡ್ ಲೈಫ್ ಸ್ಟೈಲ್ ಎಕ್ಸಿಬಿಷನ್ ಇಂದ ಸೊ ಪ್ಲೀಸ್ ಅಲ್ಲರಿಗೂ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡ್ತಾ ಇದ್ದೀನಿ ಇನ್ ಪರ್ಸನ್ ಟು ವಿಸಿಟ್ ಅಂಡ್ ಸಿ ದ